ಹೊಸದುರ್ಗದ ಬಾಗೂರಿನ ಚೆನ್ನಕೇಶವ ದೇವಸ್ಥಾನಕ್ಕೆ ಏನು ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನ ಕಾಗಿನೆಲೆ ಶಾಖಾ ಮಠದ ಈಶ್ವರಾನಂದಪುರಿ ಸ್ವಾಮೀಜಿ ಸೇರಿದಂತೆ ಶಾಂತವೀರ ಸ್ವಾಮೀಜಿ ಮತ್ತು ಭಗೀರಥ ಪೀಠದ ಪುರುಷೋತ್ತಮಾನಂದಪುರಿ ಸ್ವಾಮೀಜಿಯವರನ್ನು ಕೂಡ ಆ ಗರ್ಭಗುಡಿ ಪ್ರವೇಶಕ್ಕೆ ನಿರಾಕರಣೆ ಮಾಡಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಮ್ಮ ಜೊತೆ ಮಾತನಾಡಲಿಕ್ಕೆ ಕಾಗಿನೆಲೆ ಪೀಠದ ಶಾಖಾ ಮಠದ ಶ್ರೀಗಳು ನಮ್ಮ ಜೊತೆ ಇದ್ದಾರೆ. ಏನ ಕೇಳೋಣ ಬನ್ನಿ, ಏನಾಯ್ತು ಬುದ್ಧಿ, ಏನಾಯ್ತು ಬುದ್ಧಿ ಅವತ್ತು?
ವೈಕುಂಠ ಏಕಾದಶಿಯ ಪವಿತ್ರ ದಿನದಂದು ನಾವೆಲ್ಲ ಪೂಜ್ಯರು ಚೆನ್ನಕೇಶವ ದೇವಾಲಯಕ್ಕೆ ದರ್ಶನಕ್ಕೋಸ್ಕರ ಹೋಗಿರುವಂಥದ್ದು. ಆ ಸಂದರ್ಭದಲ್ಲಿ ನಾವು ಗರ್ಭಗುಡಿ ಪ್ರವೇಶ ಮಾಡಬೇಕು ಅಂತೇಳಿ ಕೇಳಿದವರಲ್ಲ, ಗರ್ಭಗುಡಿಯ ಮುಂದೆ ಇರುವಂಥ ಪ್ರಾಂಗಣದಲ್ಲಿ ನಿಂತ್ಕೊಂಡು ದೇವರ ದರ್ಶನಕ್ಕೆ ಅವಕಾಶ ಮಾಡಿಕೊಡ್ಬೇಕಿತ್ತು ಅಂತ ಒಂದು. ಅದರ ಜೊತೆಗೆ ನಮ್ಮ ಕಣ್ಣೆದುರಿಗೇ ಆ ಪೂಜಾರಿಗಳ ಪರಿವಾರದ ಮಹಿಳೆಯರು ಒಳಗಡೆ ಪ್ರವೇಶ ಮಾಡಿದರು. ನಮ್ಮನ್ನು ದ್ವಾರಬಾಗಿಲಲ್ಲೇ ನಿಲ್ಲಿಸ್ಬಿಟ್ಟು ನಮಗೆ ಅಲ್ಲಿಂದಲೇ ದರ್ಶನ ಮಾಡಿಸಿದ್ದು ಎಲ್ಲೋ ಒಂದು ಕಡೆ ನಮಗೆ ಬೇಸರ ಆಯಿತು. ಆ ಪೂಜಾರಿಗಳ ಮಹಿಳೆಯರಿಗೆ ಅದು ಗರ್ಭಗುಡಿ ಪ್ರಾಂಗಣದಲ್ಲಿ ಅವಕಾಶ ಇದೆ, ನಮ್ಮಂಥ ಮಠಾಧೀಶರಿಗೆ ಅವಕಾಶ ಇಲ್ಲ ಅನ್ನುವಂಥದ್ದು ಎಲ್ಲೋ ಒಂದು ಕಡೆ ಜಾತಿಯ ಕಾರಣಕ್ಕಾಗೋ ಅಥವಾ ಬೇರೆ ಇನ್ನೇನೋ ಕಾರಣಕ್ಕಾಗಿನೋ ಅನ್ನುವಂಥದ್ದು ನಮ್ಮೆಲ್ಲ ಮಠಾಧೀಶರಿಗೆ ಅತ್ಯಂತ ಬೇಸರದ ವಿಚಾರ ಆಗಿತ್ತು. ಹಾಗೆ ಅಂತೇಳಿ ಇದನ್ನು ನಾವು ಆ ಸಂದರ್ಭದಲ್ಲಿ ನಾವು ಅವರಿಗೆ ಪ್ರಸ್ತಾಪ ಮಾಡೋಕ್ಕೆ ಹೋಗಲಿಲ್ಲ. ಸಹಸ್ರಾರು ಜನ ಬಂದಿರ್ತಾರೆ, ಗೊಂದಲ ಆಗೋದು ಬೇಡ ಹಾಗೆ ಅಂತೇಳಿ ನಾವೆಲ್ಲರೂ ಕೂಡ ಮೌನವಾಗಿಯೇ ಬಂದ್ವಿ. ನಿನ್ನೆ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಈ ವಿಚಾರವನ್ನು ನಾವು ಸಾರ್ವಜನಿಕವಾಗಿ ಪ್ರಸ್ತಾಪ ಮಾಡಿದ್ದೀವಿ.
ಅಂದರೆ ಆ ಸಂದರ್ಭದಲ್ಲಿ ಏನು ಆ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿದಂಥ ಆ ಊರಿನ ಮುಖಂಡರಾಗಿರ್ಬೋದು, ದೇವಸ್ಥಾನದ ಟ್ರಸ್ಟಿಗಳಾಗಿರ್ಬೋದು, ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿ ಅವ್ರನ್ನ ನಿಮ್ಮನ್ನು ಒಳಗಡೆ ಕರ್ಕೊಂಡು ಹೋಗುವಂಥ ಪ್ರಯತ್ನ ಮಾಡಲಿಲ್ವ ಬುದ್ಧಿ?
ಇಲ್ಲ, ನಾವು ಅವತ್ತು ಯಾವತ್ತೂ ಕೂಡ ಆ ವಿಚಾರನ ಚರ್ಚೆಗೆ ಚರ್ಚೆ ಮಾಡಲಿಲ್ಲ. ನಾವು ಅವತ್ತು ಚರ್ಚೆ ಮಾಡಲಿಲ್ಲ. ಊರಿನ ಗ್ರಾಮಸ್ಥರು ಮತ್ತು ದೇವಾಲಯದ ಟ್ರಸ್ಟಿಗಳು ನಮ್ಮನ್ನು ಅತ್ಯಂತ ಗೌರವದಿಂದ ನಮ್ಮನ್ನು ಸ್ವಾಗತ ಮಾಡಿಕೊಂಡಿದ್ದಾರೆ. ನಮಗೆ ಗ್ರಾಮಸ್ಥರ ವಿಚಾರವಾಗಲಿ ಅಥವಾ ಅಲ್ಲಿರುವಂಥ ಯಾವುದೇ ಸಮುದಾಯದ ಬಗ್ಗೆ ನಮಗೆ ಬೇಸರ ಇಲ್ಲ. ನಾವು ಅಲ್ಲಿ ಕಣ್ಣಾರೆ ಕಂಡದ್ದೇನು ಅಂತ ಹೇಳಿದ್ರೆ, ಗರ್ಭಗುಡಿಯ ಪ್ರಾಂಗಣದಲ್ಲಿ ಪೂಜಾರಿಗಳ ಪರಿವಾರದ ಮಹಿಳೆಯರು ನಮ್ಮ ಕಣ್ಣೆದುರಿಗೆ ಪ್ರವೇಶ ಮಾಡ್ತಾರೆ. ನಾವು ಸ್ವಾಮಿಗಳು ಮಠಾಧೀಶರು ನಮ್ಮನ್ನು ಅಲ್ಲೇ ನಿಲ್ಲಿಸಿ ದರ್ಶನ ಮಾಡಿಸಿದ್ದು ಎಲ್ಲೋ ಒಂದು ಕಡೆ ಮನಸ್ಸಿಗೆ ಬೇಸರ ಆಯಿತು. ಈ ರೀತಿ ಆಗಬಾರ್ದು ಅನ್ನೋಂಥ ವಿಚಾರನ ಕೂಡ ನಾವು ಚರ್ಚೆ ಮಾಡಿದ್ವಿ ಹಾಗೆ ಅಂತೇಳಿ.
ಅಂದರೆ ಇವತ್ತಿನ ಕಾಲಘಟ್ಟದಲ್ಲಿ ಕಾನೂನುಗಳು ತುಂಬ ಬಿಗಿಯಾಗಿವೆ. ಆ ದೇವಸ್ಥಾನಗಳಿಗೆ ನಿರ್ಬಂಧ ಹಾಕೋದಾಗಿರ್ಬೋದು, ಆ ನಿರೇ ಅದು ಹೊರಗಡೆ ಕಳಿಸುವಂಥ ಪ್ರಯತ್ನ ಮಾಡುವಂಥದ್ದಾಗಿರ್ಬೋದು. ಇದಕ್ಕೆ ನಿಜಕ್ಕೂ ಕೂಡ ಸರ್ಕಾರ ಇದ್ರ ಮೇಲೆ ಕಣ್ಣಿಟ್ಟಿರ್ತದೆ. ಅಂಥ ಸಂದರ್ಭದಲ್ಲಿ ಕೂಡ ನೀವು ಮಠಾಧೀಶರಿಗೆ ಈ ಥರದ ಪರಿಸ್ಥಿತಿ ಬಂದಿದೆ ಅಂದರೆ ಯಾವ ರೀತಿ ವಾತಾವರಣ ಇರ್ಬೋದು?
ಇದು ಮುಜರಾಯಿ ದೇವಸ್ಥಾನ ಆದ್ದರಿಂದ ಆ ರೀತಿ ಮಾಡಬಾರ್ದು. ಮುಜರಾಯಿ ದೇವಾಲಯಗಳಲ್ಲಿ ಲಿಂಗ ತಾರತಮ್ಯ, ಜಾತಿಯ ಕಾರಣಕ್ಕಾಗಿ ಅನ್ನುವಂಥ ವಿಚಾರ ಬಂದಾಗ ಇವು ಯಾವನ್ನು ಕೂಡ ಮಾಡಬಾರ್ದು. ಅದು ಖಾಸಗಿ ದೇವಸ್ಥಾನ ಆಗಲಿ, ಮುಜರಾಯಿ ದೇವಸ್ಥಾನ ಆಗಲಿ ಅಥವಾ ಇನ್ಯಾವುದೇ ಸಂಸ್ಥೆಗಳಾಗಲಿ, ದೇವರ ವಿಚಾರಕ್ಕೆ ಬಂದಾಗ ಅಲ್ಲಿ ಕೇವಲ ಭಕ್ತಿ ಅಷ್ಟೇ ಇರಬೇಕು ಹೊರತು ಇವರು ಜಾತಿಯ ಕಾರಣಕ್ಕಾಗಿ ಅವರು ಹೊರ ನಿಲ್ಲಿಸಬೇಕು, ಇವರು ದಲಿತ ಮಹಿಳೆ ಅನ್ನೋ ಕಾರಣಕ್ಕಾಗಿ ಅವ್ರನ್ನ ಹೊರ ನಿಲ್ಲಿಸಬೇಕು, ಅಥವಾ ಇನ್ನೇನೋ ಕಾರಣಕ್ಕಾಗಿ ಅವ್ರನ್ನ ಹೊರ ನಿಲ್ಲಿಸಬೇಕು ಅನ್ನುವಂಥ ಒಂದು ವಾತಾವರಣ ಏನು ಇವತ್ತು ನಡೀತಾ ಇದೆ, ಅದು ಖಂಡಿತ ಆಗಬಾರ್ದು. ಇದು ಹೋರಾಟ ಕಾನೂನು ಏನೇ ಇದ್ದರೂ ಕೂಡ ಇವತ್ತು ಸಾರ್ವಜನಿಕವಾಗಿ ಜನ ಏನು ನಿರೀಕ್ಷೆ ಮಾಡ್ತಾರೆ, ಒಂದು ದೇವಾಲಯದ ಮುಖ್ಯಸ್ಥರ ಹತ್ರ ಒಬ್ಬ ಧಾರ್ಮಿಕ ನಾಯಕರ ಮೂಲಕ ಏನು ನಿರೀಕ್ಷೆ ಮಾಡ್ತಾರೆ ಅಂತ ಹೇಳಿದ್ರೆ, ಎಲ್ಲರನ್ನೂ ಸಮಾನವಾಗಿ ಕಾಣುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಆದಾಗ ಸಹಜವಾಗಿ ಒಂದು ಸಹಬಾಳ್ವೆ, ಸಹಪ್ರೀತಿ, ಅನ್ಯೋನ್ಯತೆ ಬರುತ್ತೆ ಅನ್ನೋ ಕಾರಣಕ್ಕಾಗಿ.
ಇದು ಅಂದರೆ ಈ ವಿಚಾರದಲ್ಲಿ ಮುಂದಿನ ನಡೆ ಏನಾಗಿರುತ್ತೆ ಬಿಡಿ ತಮ್ಮದು?
ಇಲ್ಲ, ನಾವು ಇಷ್ಟನ್ನೇ ಹೇಳಕ್ಕೆ ಬಯಸ್ತೀವಿ. ಆ ದೇವಾಲಯದ ಮುಖ್ಯಸ್ಥರಲ್ಲಿ, ಅರ್ಚಕರಲ್ಲಿ ಮುಂದೆ ಈ ರೀತಿಯ ಅವಘಡಗಳಾಗಬಾರ್ದು, ಮುಂದೆ ಈ ರೀತಿಯ ಘಟನೆಗಳು ಪುನರ ಪರಿ ಪುನರಾವರ್ತನೆ ಆಗಬಾರ್ದು.
ಮುಂದೆ ಹಂಗೆ ಹಂಗೆ
ಎಲ್ಲರನ್ನೂ ಗೌರವದಿಂದ ಕಾಣ್ರಿ, ಎಲ್ಲರಿಗೂ ಅವಕಾಶ ಕೊಡಿ, ಎಲ್ಲರನ್ನೂ ಸರಿಸಮಾನವಾಗಿ ನೋಡುವಂಥ ಒಂದು ವಾತಾವರಣ ನಿರ್ಮಾಣ ಆಗಲಿ, ನಾವೆಲ್ಲರೂ ಒಂದೇ ಅನ್ನುವಂಥ ಭಾವನೆ ಆ ಮುಖ್ಯಸ್ಥರು ಮೂಡಿಸ್ಬೇಕು. ಮತ್ತು ಇನ್ನು ಯಾವುದೇ ಕಾರಣಕ್ಕೂ ಕೂಡ ಮುಂದೆ ಈ ರೀತಿಯ ಘಟನೆಗಳು ಆಗಬಾರ್ದು, ಆ ರೀತಿ ನೋಡ್ಕೋಬೇಕು ಅನ್ನೋದನ್ನು ಹೇಳೋದಕ್ಕೆ ಬಯಸ್ತೀನಿ.
ಇದು ಕಾಗಿನೆಲೆ ಶಾಖಾ ಮಠದ ಈಶ್ವರಾನಂದಪುರಿ ಸ್ವಾಮೀಜಿ ಮತ್ತು ಈಗ ನಮ್ಮ ಜೊತೆ ಮತ್ತೊಬ್ಬ ಸ್ವಾಮೀಜಿಗಳಾಗ್ತಕ್ಕಂಥ ಶಾಂತವೀರ ಶ್ರೀಗಳಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಅವರು ಇದಕ್ಕೆ ಇದಕ್ಕೆ ಸಂಬಂಧಪಟ್ಟಂಗೆ ಏನು ಹೇಳ್ತಾರೆ ಅಂತ ಬುದ್ಧಿ. ಬುದ್ಧಿ, ನೀವು ನೀವು ಆ ಸಂದರ್ಭದಲ್ಲಿ ಅಲ್ಲಿ ಉಪಸ್ಥಿತರಿದ್ರಿ, ಈ ಆ ಸಿಚುವೇಶನ್ ನೀವು ಹೆಂಗೆ ನಿಭಾಯಿಸಿದ್ರಿ?
ನೋಡಿ, ಅದೊಂದು ಸಾಂದರ್ಭಿಕ ಗೋಷ್ಠಿ, ಪರಿವರ್ತನೆ ಹಾದಿಯಲ್ಲಿ ಮಠಗಳು ಅನ್ನೋ ಒಂದು ವಿಚಾರವನ್ನು ಇಟ್ಕೊಂಡಿರೋ ಕಾರಣಕ್ಕೆ ಅಲ್ಲಿ ತಮಗಾದಂಥ ಅನುಭವವನ್ನು ಅವರು ಹಂಚ್ಕೊಂಡಿದ್ದಾರೆ ಹೊರತು ದೇವಸ್ಥಾನದವರು ಕಳೆದ ಐದು ವರ್ಷದಿಂದನೂ ನಮ್ಮನ್ನು ತುಂಬ ಚೆನ್ನಾಗಿ ನಡೆಸ್ಕೊಂಡಿದ್ದಾರೆ. ಗ್ರಾಮಸ್ಥರು ಎಲ್ಲ ಜಾತಿಯವರು ತುಂಬ ಸಾಮರಸ್ಯದಿಂದ ಇದ್ದಾರೆ. ಆದರೆ ಸ್ವಾಮೀಜಿ ಪ್ರಸ್ತಾಪ ಮಾಡಿದ್ದೇನು ಅಂದರೆ, ಅಲ್ಲಿರುವಂಥ ಅರ್ಚಕರ ಪರಿವಾರದ ಹೆಣ್ಮಕ್ಳನ್ನು ಒಳಗೆ ಬಿಟ್ಟು ಗುರುಗಳನ್ನ ಬಿಡಲಿಲ್ಲ ಅನ್ನುವಂಥದ್ದು ಅಷ್ಟೇ ಅವರ ಆತಂಕ ಮತ್ತು ಅವ್ರ ಬೇಸರ. ಅದು ಬಿಟ್ಟು ಇನ್ನು ಬೇರೆ ಏನೂ ಅಂಥ ಘಟನೆ ಆಗಿದ್ದಲ್ಲ. ಅವ್ರ ಮನೆಯನ್ನು ಬಿಟ್ಟ ಮೇಲೆ ಮಠಾಧೀಶರನ್ನ ಯಾಕೆ ಇವ್ರು ಬಿಡಲಿಲ್ಲ ಅನ್ನುವಂಥದ್ದನ್ನು ಸ್ವಾಮೀಜಿಯವರು ನಿನ್ನೆ ನಡೆದಂಥ ಗೋಷ್ಠಿಯಲ್ಲಿ ಖಂಡಿಸಿದ್ದಾರೆ. ಅದನ್ನು ಪ್ರಸ್ತಾಪ ಮಾಡಿದ್ದಾರೆ. ಬಿಟ್ಟರೆ ಊರಲ್ಲಿ ರೆಡ್ಡಿ ಸಮುದಾಯ, ಯಾದವ ಸಮುದಾಯ, ಕುರುಬ ಸಮುದಾಯ, ಉಪ್ಪಾರ ಸಮುದಾಯ ಎಲ್ಲವೂ ಅತ್ಯಂತ ಅನ್ಯೋನ್ಯವಾಗಿದ್ದಾವೆ.
ಓ
ಗ್ರಾಮದಲ್ಲಿ ಪ್ರತಿ ವರ್ಷ ಕಳೆದ ಐದು ವರ್ಷದಿಂದ ನಮ್ಮನ್ನೆಲ್ಲ ಕರೆದು ಗೌರವಯುತವಾಗಿ ನಡೆಸ್ಕೊಂಡಿದ್ದಾರೆ, ಭಕ್ತಿಯನ್ನು ತೋರಿಸಿದ್ದಾರೆ. ನಾವೆಲ್ಲ ಸೇರೇ ಆ ಕಾರ್ಯಕ್ರಮವನ್ನು ಮಾಡ್ತಿದ್ವಿ. ಆದರೆ ಬಂದಂಥ ಪೂಜಾರಿಗಳ ಪರಿವಾರವನ್ನು ಬಿಟ್ಟು ಮಠಗಳ ಮಠಾಧೀಶನ ಬಿಡಲಿಲ್ಲ ಅನ್ನುವಂಥದ್ದಷ್ಟೇ ಇಲ್ಲಿರುವಂಥ ಒಂದು ಸಣ್ಣ ಪ್ರಶ್ನೆ.
ಅಂದರೆ ಇವತ್ತಿನ ಕಾಲಘಟ್ಟದಲ್ಲಿ ಶ್ರೀಗಳು ಎಲ್ಲ ಮಠಾಧೀಶರು ಕೂಡ ಜಾತಿ ವ್ಯವಸ್ಥೆಯನ್ನು ಹೋಗಲಾಡಿಸಲಿಕ್ಕೆ, ಅವರಿಗೆ ಮೌಢ್ಯತೆಯಿಂದ ಹೊರಗಡೆ ತರಲಿಕ್ಕೆ ಪ್ರಯತ್ನವನ್ನು ಮಾಡುವಂಥ ಸಂದರ್ಭದಲ್ಲಿ ಮಠಾಧೀಶರಿಗೆ ಈ ರೀತಿಯ ಜಾತಿ ತಾರತಮ್ಯದ ಅಸ್ಪೃಶ್ಯತೆ ಆಚರಣೆ ಅಂತ ಘಟನೆಗಳು ಸಂಭವಿಸಿದಂಥ ಸಂದರ್ಭದಲ್ಲಿ ಅದನ್ನು ಹೆಂಗೆ ಸಮಾಜಕ್ಕೆ
ನೋಡಿ, ಹಂಗೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಇದನ್ನ ಪ್ರಸ್ತಾಪ ಮಾಡಿರೋದು. ಅವತ್ತೇ ಮಾಡ್ಬೋದಿತ್ತು, ಅದೊಂದು ಸಂಭ್ರಮದ ಸಂದರ್ಭ, ಜನಗಳೆಲ್ಲ ಭಕ್ತಿ ಭಾವದಿಂದ ಸೇರಿರ್ತಾರೆ. ಅಲ್ಲಿ ಆ ಘಟನೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಇವತ್ತು ಸಂದರ್ಭ ಸಿಕ್ತು, ಸನ್ನಿವೇಶನೂ ಹಾಗೆ ಕ್ರಿಯೇಟ್ ಆಯಿತು. ಮತ್ತು ಇದ್ದಂಥ ಗೋಷ್ಠಿ ವಿಚಾರನೂ ಕೂಡ ಅದೇ ಆಗಿರೋ ಕಾರಣಕ್ಕೆ ಸ್ವಾಮೀಜಿಯವರು ಮನಸ್ಸಿಗಾದಂಥ ನೋವನ್ನು ಹೇಳ್ಕೊಂಡಿದ್ದಾರೆ. ಅದನ್ನು ನಾವು ಕಮಿಟಿಯವ್ರಿಗೆ ಹೇಳಿ, ದೇವಸ್ಥಾನದವ್ರಿಗೆ ಹೇಳಿ ಸರಿ ಮಾಡ್ತೀವಿ.
ಈ- ಈಗ ಈ ವಿಚಾರದಲ್ಲಿ ನಿಮ್ಮ ಮುಂದಿನ ನಡೆ ಏನಾಗಿರುತ್ತೆ?
ನಡೆ ಏನಿಲ್ಲ, ಅದೇನಾದ್ರು ಊರಲ್ಲಿ ಜಾತಿ ತಾರತಮ್ಯ ಇದ್ದಿದ್ದರೆ, ಜಾತಿಯ ಕಲಹ ಇದ್ದಿದ್ದರೆ, ಅಸ್ಪೃಶ್ಯತೆ ಇದ್ದಿದ್ದರೆ ನಾವೆಲ್ಲ ಹೋಗಿ ಸರಿ ಮಾಡ್ತಿದ್ವಿ. ದೇವಸ್ಥಾನದ ಪೂಜಾರಿಗಳು ಯಾರೋ ಮಾಡಿದ್ದಂಥ ಒಂದು ಘಟನೆಯನ್ನು ಅದನ್ನ ಅಲ್ಲೇ ಸರಿ ಮಾಡುವಂಥ ಪ್ರಯತ್ನವನ್ನು ನಾವು ತಹಸೀಲ್ದಾರರು, ಮಠಾಧೀಶರೆಲ್ಲ ಸೇರಿಕೊಂಡು ನಮ್ಮ ಶಾಸಕರನ್ನು ಕರ್ಕೊಂಡು ಅದನ್ನ ಇಲ್ಲೇ ಸರಿ ಮಾಡ್ತೀವಿ. ಮುಂದೆ ಈ ರೀತಿ ಆಗದ ಹಾಗೆ ನಾವು ನೋಡ್ಕೊಳ್ತೀವಿ.
ಇದು ಆ, ಬಾಗೂರು ದೇವಸ್ಥಾನದಲ್ಲಿ ನಡೆದಿರ್ತಕ್ಕಂಥ ಘಟನೆಗೆ ಸಂಬಂಧಪಟ್ಟ ಶ್ರೀಗಳ ಮಾತು. ವಿನಾಯಕ ತೊಡನಾಳ್, ನ್ಯೂಸ್ ಏಟೀನ್, ಚಿತ್ರದುರ್ಗ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.